Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಧರ್ಮಸ್ಥಳದ ವ್ಲಾಗ್ ನೋಡಿದ್ರಲ್ಲ, ಅದಾದಮೇಲೆ ನಾವು ರೂಮಿಗೆ ಬಂದಮೇಲೆ ಇಲ್ಲಿ ಸ್ವಿಮ್ಮಿಂಗ್ಗೆ ಅಂತ ಬಂದ್ವಿ. ಯಾಕಂದರೆ ಕಾಲು ತುಂಬ ನೋವ್ತಾ ಇದ್ದಿದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ. ಹಾಗೆ ನಾವು ಇನ್ನೊಂದು ದಿವಸ ಅಷ್ಟೇ ಇರೋದು, ಸೊ ಇದನ್ನೆಲ್ಲ ಎಂಜಾಯ್ ಮಾಡಿಲ್ಲ ಅಂತಂದರೆ ಸೊ ವೇಸ್ಟ್ ಅಲ್ವಾ. ಹಂಗಾಗಿ ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ನಾನು ಕೂಡ ಇಳಿದೆ. ಆ್ಯಕ್ಚುಲಿ ಫಸ್ಟ್ ಡೇನೇ ಇಳಿಬೇಕಿತ್ತು, ಬಟ್ ಫಸ್ಟ್ ಡೇ ನನಗೆ ಆಗದೆ ಇದ್ದಿದ್ದರಿಂದ ಸೆಕೆಂಡ್ ಡೇ, ಥರ್ಡ್ ಡೇ ಮತ್ತು ಅದು ಸಂಜೆ ನೆಕ್ಸ್ಟ್ ಡೇ ಕೂಡ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದೆ. ಸೊ ಚೆನ್ನಾಗಿರುತ್ತೆ ಬಂದಾಗ ಈ ರೀತಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಸೊ ಯಶ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಜಾ ಮಾಡ್ತಾನೆ ಅಂದರೆ ಒಳ್ಳೆ ಮೀನು ಥರ ಆಡ್ತಾನೆ. ನೀರಂದರೆ ಅವ್ನಿಗೆ ಅಷ್ಟೊಂದು ಇಷ್ಟ. ಟ್ಯೂಬ್ ಎಲ್ಲ ಇರೋದ್ರಿಂದ ಏನು ಭಯ ಬೀಳೋದು ಬೇಡ, ಆರಾಮಾಗಿ ಸ್ವಿಮ್ ಮಾಡ್ಬೋದು ಮತ್ತು ಖುಷಿಯಾಗಿ ಕೂಡ ಇರ್ಬೋದು, ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ನೈಟ್ಗೆ ಡಿನ್ನರ್ಗೆ ಅಂತ ಹೋದ್ವಿ. ನಾನು, ನಮ್ಮ ಅಕ್ಕ, ಯಶು. ಸೊ ನಮ್ಮ ಯಜಮಾನ್ರು ಬಂದಿಲ್ಲ, ಅವರು ದೇವಸ್ಥಾನಕ್ಕೆ ಊಟಕ್ಕೆ ಅಂತ ಹೋದರು. ಸೊ ನಾವು ಉಳಿದಿರುವಂಥ ರೆಸ್ಟೋರೆಂಟಿಗೆ ಬಂದಿಲ್ಲ, ಅದ್ರ ಪಕ್ಕದಲ್ಲಿ ಒಂದು ಹೋಟೆಲ್ ಇದೆ. ಸೊ ಆ ಹೋಟೆಲ್ಗೆ ಹೋದ್ವಿ. ಆ ಹೋಟ್ಲ್ ಕೂಡ ಚೆನ್ನಾಗಿದೆ, ಬಟ್ ಅದರಲ್ಲಿ ನಿಮಗೆ ಸ್ವಿಮ್ಮಿಂಗ್ ಪೂಲು ಈ ಥರ ನೇಚರ್ ವ್ಯೂ ಎಲ್ಲ ಇಲ್ಲ. ಬಟ್ ಅದು ಕೂಡ ಪಾಶ್ ಆಗಿರುವಂಥ ಹೋಟೆಲ್, RNS ಅಂತ. ಸೊ ಅದರಲ್ಲಿರುವಂಥ ರೆಸ್ಟೋರೆಂಟಿಗೆ ಬಂದ್ವಿ. ಸೊ ನಾವು ಉಳ್ಕೊಂಡಿರೋ ರೆಸ್ಟೋರೆಂಟಲ್ಲಿ ಫುಡ್ ಅಷ್ಟು ನಮ್ಗೆ ಇಷ್ಟ ಆಗಿಲ್ಲ. ಹಾಗಾಗಿ ಸೊ ಈ ರೆಸ್ಟೋರೆಂಟಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಸೂಪು, ಪನ್ನೀರ್ ಮಂಚೂರಿಯನ್ ಹಾಗೆ ಮಶ್ರೂಮ್ ಬಿರಿಯಾನಿ ತೊಗೊಂಡ್ವಿ. ಹಾಗೆ ಎರಡು ರೋಟಿ ಕೂಡ ತೊಗೊಂಡ್ವಿ. ರೋಟಿ ಜೊತೆ ವೆಜ್ ಕೊಲ್ಹಾಪುರಿ ತೊಗೊಂಡ್ವಿ. ಸೊ ಅಷ್ಟನ್ನ ತೊಗೊಂಡು ನಾವು ಮೂರು ಜನ ತಿಂದ್ವಿ ಶೇರ್ ಮಾಡಿಕೊಂಡು. ಫುಡ್ ತುಂಬ ಚೆನ್ನಾಗಿದೆ, ಹಾಗೆ ಸ್ವಲ್ಪ ಕಾಸ್ಟ್ಲಿ ಕೂಡ, ಆದರೆ ಹೇಳೋಂಗಿಲ್ಲ, ಫುಡ್ ಎಕ್ಸಲೆಂಟಾಗಿತ್ತು. ಸೊ ನೀವು ಯಾರಾದರೂ ಬಂದರೆ ಟ್ರೈ ಮಾಡಿ, ಯಾಕಂದರೆ ನಾವು ದಿನ ದಿನ ಅಂತೂ ತಿನ್ನೋದಿಲ್ಲ. ಯಾವಾಗಾದರೂ ಈ ಥರ ಬಂದಾಗ ನಾವು ನಮ್ಮ ಟ್ರಿಪ್ನ, ನಮ್ಮ ಮೀಲ್ನ ಕಂಪ್ಲೀಟಾಗಿ ಎಂಜಾಯ್ ಮಾಡಬೇಕು. ಲೈಫಲ್ಲಿ ಏನಿದೆ ಹೇಳಿ, ಅದೇ ಮನೆ, ಅದೇ ಕೆಲಸ, ಎಲ್ಲ ಅದೇನೆ. ಸೊ ಜೀವನ ಪೂರ್ತಿ ಬರೀ ದುಡ್ಕೊಂಡಿದ್ರೆ ದುಡ್ದಿರೋದನ್ನ ನಾವು ಅಟ್ಲೀಸ್ಟ್ ಸ್ವಲ್ಪ ಆದರೂ ಎಂಜಾಯ್ ಮಾಡಬೇಕು. ಪ್ರಾಬ್ಲಮ್ಸು, ಕಷ್ಟ ಯಾವಾಗೂ ಇದ್ದಿದ್ದೇನೆ. ಈ ಥರ ಸಣ್ಣ ಪುಟ್ಟ ಖುಷಿ ಸ್ಯಾಕ್ರಿಫೈಸ್ ಮಾಡೋದ್ರಿಂದ ಅದೇನು ಕಮ್ಮಿ ಆಗೋದಿಲ್ಲ. ನಾ ಹೇಳೋ ಮಾತು ನಿಜ ಅಂತ ನನಗೆ ಅನಿಸುತ್ತೆ, ನಿಮಗೂ ಆ ಥರ ಅನಿಸಿದರೆ ಕಮೆಂಟಲ್ಲಿ ಹೇಳಿ. ಸೊ ಇದು ನಾವು ಉಳ್ಕೊಂಡಿರೋ ಹೋಟ್ಲ್ ಇದೆ ನೋಡಿ, ಅದ್ರ ಪಕ್ಕದಲ್ಲೇ ಇರೋದು. ಸೊ ಹೋಟೆಲ್ ಬಂದುಬಿಟ್ಟು RNS 1 ಅಂತ.
ರೆಸ್ಟೋರೆಂಟ್ ಹೆಸರು ಬಂದು the Nariyal cafe. So ಅದು ಔಟರ್ ವ್ಯೂ. ಇದಾದಮೇಲೆ ನಮ್ಮ ಯಜಮಾನ್ರು ಊಟಕ್ಕೆ ಹೋಗಿದ್ರು ಅಂತ ಹೇಳ್ದೆ ಅಲ್ಲ, ಅಲ್ಲಿ ಅವರು ಶೂಟ್ ಮಾಡ್ಕೊಂಡು ಬಂದಿತ್ತು. ಸೊ ಇದು ಊಟ ಬಡಿಸ್ತಾರಲ್ಲ, ಅಲ್ಲಿ ಇರುವಂಥ ಫೋಟೋ ಮತ್ತು ಹುತ್ತದ್ದು ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ. ಅಲ್ಲಿ ನಾವು ಫಸ್ಟ್ ಡೇ ಹೋದಾಗ ನಮಗೆ ಚೇರೆಲ್ಲ ಹಾಕಿದರು. ನಾನು ಹೇಳಿದೆ ನೋಡಿ, ಒಂದು ಟೈಮು ನಮಗೆ ಮೇಲೆ ಕೂತ್ಕೊಳ್ಳೋ ಚಾನ್ಸ್ ಸಿಗ್ಬೋದು ಅಥವಾ ಕೆಳಗೆ ಕೂತ್ಕೊಳ್ಳೋ ಚಾನ್ಸ್ ಸಿಗ್ಬೋದು ಅಂತ. ಸೊ ಇವತ್ತು ನಮ್ಮ ಯಜಮಾನ್ರು ಹೋದಾಗ ಕೆಳಗೆ ಕೂತಿದ್ರು. ಸೊ ತೆಂಗಿನಕಾಯಿ ಚಟ್ನಿ ಹಾಕಿದ್ರು, ನಾನು ಮಿಸ್ ಮಾಡ್ಕೊಂಬಿಟ್ಟೆ. ನಂಗೆ ತುಂಬ ಇಷ್ಟ ತೆಂಗಿನಕಾಯಿ ಚಟ್ನಿ ರಸಂ ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಮ್ಮ ಯಜಮಾನ್ರಿಗೆ ರೆಸ್ಟೋರೆಂಟ್ ಊಟ ಅಷ್ಟು ಇಷ್ಟ ಆಗಲ್ಲ. ಸೊ ಈ ಥರ ಊಟ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅದು ಎಕ್ಸ್ಪೆಷಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಊಟ ಅಂದರೆ ತುಂಬ ಇಷ್ಟ. ಇವತ್ತು ಮೂರನೇ ದಿವಸ, ಇವತ್ತು ಲಾಸ್ಟ್ ಡೇ. ಸೊ ಹೊರಗಡೆ ಬೆಳಗ್ಗೆನೆ ಬಂದಿದೆ. ಟೈಮ್ ಎಷ್ಟು? 6:53 ಕಾಣ್ತಾ ಇದೆಯಾ?
ಹ್ಞೂ.
6:53 ಟೈಮ್. ವಾಕಿಂಗ್ಗೆ ಬಂದು ಟೀ ಕಾಫಿ ಎಲ್ಲ ಕುಡಿದು ನೋಡಿ ಎಷ್ಟು ಚೆನ್ನಾಗಿದೆ nature.
Very bad nature. Nice. ಚೆನ್ನಾಗಿದೆ ಅಲ್ಲ?
ಹೌದು, ಚೆನ್ನಾಗಿ.
ಬೆಳಗ್ಗೆ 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 ಬೇಗ ಎದ್ಬಿಟ್ಟು, ಹ್ಞೂ ತಾನೆ, ಬೆಳಗ್ಗೆ ಬೇಗ ಬೇಗ.
ಎಷ್ಟು ಮಲಗಿದಾನೆ ಇನ್ನ.
ಹ್ಞೂ.
ಎಷ್ಟು ಇನ್ನ ಮಲಗಿದಾನೆ.
ಹ್ಞೂ, ಎಲ್ಲರೂ ಮಲಗಿದ್ರು. ಸೊ ಇವತ್ತು ಹೊರಡೋದಲ್ಲ?
ಹ್ಞೂ, ಇವತ್ತು ಆದಿ ಸುಬ್ರಹ್ಮಣ್ಯ. ಮೊನ್ನೆ ಹೋಗಿದ್ವಿ, ಆದರೆ ದರ್ಶನ ಆಗಿಲ್ಲ.
ಆದಿ ಸುಬ್ರಹ್ಮಣ್ಯಾಗ ಹಾಂ ಲೇಟಾಗಿ ಹೋಗಿತ್ತು.
ಸಂಜೆ ಹೋಗಿರ್ಲಿಲ್ಲ ಫಸ್ಟ್.
ದರ್ಶನ ಆಗದೆ ಬಿಡೋದಿಲ್ಲ.
ಇವಾಗ ಅಲ್ಲಿ ಹೋಗಿ ಆಮೇಲೆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕು.
ಏನಾ?
ಚಲೋ.
ಗರ ಗರ ತಿರುಗಿಸ್ತೀನಿ ನೋಡಿ ಇವಾಗ ನಿನ್ನ. ಗರ ಗರ ಇರು, ಹಂಗೆ ಫೋಕಸ್ ಹೋಗ್ಬಿಡ. ಗರ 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 ಗರ.
ಏ.
ಅಯ್ಯೋ, ತಲೆ ಸುತ್ತ ಬಿಡ್ತಾ ಇದಲ್ಲಮ್ಮ.
ತಲೆ ಸುತ್ತಾ ಇದೆಯಾ?
ಹ್ಞೂ, ಗರಗರ ತಿರುಗಿದಲ್ಲ.
ಚಲೋ ಜಾಯೆಂಗೆ ರೂಮ್ ಕೆ ಲಿಯೆ ಜಾಕೆ. ಎಲ್ಲಿ ಸ್ನಾನ ಮಾಡೋದು? ನದಿಯಲ್ಲ?
ನದಿಯಲ್ಲೇ ಸ್ನಾನ ಮಾಡಬೇಕು.
ನಡಿ.
ಚೆನ್ನಾಗಿರುತ್ತೆ ಟ್ರಿಪ್ಪು, ಬನ್ನಿ ಎಲ್ಲ. ನಿನ್ನೆ ಧರ್ಮಸ್ಥಳದಲ್ಲಿ ಅಪ್ಪ ದೇವ್ರೆ, ಸುಮಾರು 7 ಅವರ್, 7 ಅವರ್ ಆಗಲ್ಲ, 7 ಅವರ್ಸ್ ಸಾಕು.
ಅದು ಗೊತ್ತಾಗಿಲ್ಲ ಅಮ್ಮ, ಅಷ್ಟು ನನಗೆ ಗೊತ್ತಾಗಿಲ್ಲಪ್ಪ. 7 ಅವರ್ಸ್ ಅಂತಂದ್ರೆ.
7 ಅವರ್ಸು ನಡೆದು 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 ಸಾಕು ಅಲ್ಲಿ.
ಹ್ಞೂ
ಆಮೇಲೆ ಊಟ ಮಾಡಿಕೊಂಡು ಅಲ್ಲಿಂದ ಬರೋಷ್ಟೊತ್ತಿಗೆ ಬಸ್ಸಲ್ಲಿ ನೋಡ್ಬೇಕು ಏನು ಕಿತ್ತಾಡ್ತೀವಿ ಫ್ರೀ ಬಸ್ ಅಂತ.
ಕಂಡಕ್ಟರ್ನ ಎತ್ತು ಸೈಡಲ್ಲಿ ಬಿಸಾಕ್ಬಿಟ್ಟು, ನಡಿಲೇ ನೀನು ಯಾರ್ಲಿ, ಸೆಂಟ್ರ್ ಸೆಂಟ್ರ್ ಟಿಕೆಟ್ ಇಲ್ಲದೆ ಡೈಲಿ ಓಡಾಡ್ತೇನೆ ನೀನು ಅಂತ ಬಿಟ್ಟು.
ಹೆಂಗಸ್ರೆಲ್ಲ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಯಪ್ಪ ಅಸಹ್ಯಪ್ಪ, ಏನು ಜಗಳ ಆಡೋದಾ?
ಹಾಂ,
ಹಾಂ, ಎಷ್ಟು ಜಗಳ ಆಡ್ಕೊಂಡು ಹೆಂಗಸ್ರೆಲ್ಲ ಒದ್ದಿ ಕಾಲಲ್ಲೆಲ್ಲ ಒದ್ಕೊಂಡು ತಳ್ಕೊಂಡು, ಏಯ್ ತಳ್ಳೆ ಒಟ್ನ
ಕಂಡಕ್ಟರ್ ಹೇಳ್ತಾರಲ್ಲ, ನೀನೇನು ಡೈಲಿ ಬರ್ತಾಯಿದ್ದೆ ಟಿಕೆಟ್ ಇಲ್ಲದೆ ಅಂತ ಹೇಳ್ಬಿಟ್ಟು.
ಸಖತ್ ಮಜಾ ಇರ್ತದೆ ಅದು.
ಡ್ರೈವರ್ ಜಾಸ್ತಿ ಮಾತಾಡ್ರೆ, ಏ ನಡಿಯಲ್ಲ ನಾನೇ ಬಸ್ ಓಡಿಸ್ತೀನಿ ಅಂತ ಹೇಳ್ತಾರೆ.
ಅಲ್ಲ, ಅಷ್ಟು ಜನ ಇದ್ದರು, ಎಲ್ಲರಿಗೂ ಬಸ್ ಬೇಕು.
ಹ್ಞೂ
ಟ್ಯಾಕ್ಸಿಯಲ್ಲಿ ಹೋಗೋಣ ಅಂದರೆ ಒಬ್ಬೊಬ್ರಿಗೆ ಎಷ್ಟು ತೊಗೊಂಡವನು?
ಟ್ಯಾಕ್ಸಿನಲ್ಲ 200 ರುಪೀಸ್ ಒಬ್ಬರಿಗೆ.
200 ರೂಪಾಯಿ ಒಬ್ಬೊಬ್ರು. ಹಾಂ,
ಸ್ಪೆಷಲಾಗಿ ಆಟೋ ಅಂತಂದ್ರೆ 1500 ರುಪೀಸು.
ಅಲ್ಲಿಂದ ನಾವು ಬರೋಕೆ ಒಬ್ಬೊಬ್ರಿಗೆ 200 ರುಪೀಸ್ ತೊಗೊಂಡ.
ಬಟ್ ಕಂಫರ್ಟಬಲ್ ಆಗಿತ್ತು. 200 ರುಪೀಸ್ ವರ್ತ್ ಹಂಗೆ ನೋಡೋಕೆ ಹೋದ್ರೆ. ಬಸ್ಸಲ್ಲೆಲ್ಲ ಸೆಟ್ಟೇ ಆಗಲ್ಲ ಅದು.
ಬಸ್ಸಲ್ಲಿ ಬಸ್ ಒಂದು ಮಧ್ಯೆ ಬ್ರೇಕ್ ಡೌನ್ ಆಗಿತ್ತು.
ಹಾಂ, ಅದೇ
ಎಷ್ಟು ಜನ ಗೊತ್ತಾ ಅದರಲ್ಲಿ ಅಪ್ಪ.
ಮಕ್ಕಳದೇ ಬೇಜಾರು. ನಾವು ಅಲ್ಲಿ ಬಂದ್ವಲ್ಲ, ಬಂದ ತಕ್ಷಣ ಆಮೇಲೆ ಮಳೆ ಬಂದಿದೆ. ಅಕ್ಕಪಕ್ಕ ಶೆಲ್ಟ್ರ್ ಕೂಡ ಇಲ್ಲ ಅಲ್ಲಿ.
ಆಮೇಲೆ ಮಳೆ ಬಂದ್ಬಿಡ್ತು, ಎಲ್ಲ ರೋಡಲ್ಲಿ ಕೂತಿದ್ರು. ಆಮೇಲೆ ಏನಾಯಿತು ಗೊತ್ತಿಲ್ಲ.
ಏನಾಗತ್ತೆ, ಮಳೆ ಸಿಕ್ಕಾಕೊಂಡಿರ್ತಾರೆ ಪಾಪ.
ಅಲ್ಲೆಲ್ಲೂ ಇರೋಕ್ಕೂ ಜಾಗ ಇಲ್ಲ ಅಲ್ಲ.
ಹಾಂ, ರೋಡ್ ಮಧ್ಯದಲ್ಲಿ ಮನೆಗಳಿಲ್ಲ, ಏನಿಲ್ಲ, ಕಾಡಿದೆ ಸೈಡಲ್ಲಿ.
ಚೆನ್ನಾಗಿತ್ತು ಒಂಥರ, ಒಂಥರ ಕಷ್ಟ, ಒಂಥರ ಸುಖ ಅದು.
ನೋಡು, ಕರೆಕ್ಟಾಗಿ ಹೇಳ್ಬೇಕು ಏನಾದ್ರು ಹೇಳಿದ್ರು ನೀನು.
ನೋವು ಕಾಲೆಲ್ಲ ವಿಪರೀತ ನೋವು ಅಂದರೆ ನೋವು. ಅದಾದಮೇಲೆ ಬಂದು ಇಲ್ಲಿ ಬಂದಮೇಲೆ ಸ್ವಿಮ್ಮಿಂಗ್ ಬೇರೆ ಮಾಡಿದ್ದು.
ಹ್ಞೂ
ಸ್ವಿಮ್ಮಿಂಗ್ ಮಾತ್ರ ಸಖತ್ತಾಗಿತ್ತು.
ಹ್ಞೂ
ಸ್ವಿಮ್ ಮಾಡಿ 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 ರಟ್ಟೆ ಎಲ್ಲ ನೋವು. ನಾನು ನನ್ನ ಮಗ ಸರಿ ಎಂಜಾಯ್ ಮಾಡಿ.
ಏ ಕಳ್ಳ.
ನಮ್ಮೂರಲ್ಲಿ ಪಕ್ಷಿಗಳೇ ನೋಡಿ ಎಷ್ಟು. ಒಂದು ರೆಸ್ಟೋರೆಂಟ್ ಇದೆ, ಇದೇ ರೆಸ್ಟೋರೆಂಟ್. ಆದರೆ ಚೆನ್ನಾಗಿಲ್ಲ ಫುಡ್. ಆದರೆ ಹೋಟೆಲ್ ಚೆನ್ನಾಗಿದೆ, ಊಟ ಚೆನ್ನಾಗಿದೆ.
ಹ್ಞೂ
ಇರೋದು ಇದೆ ಅಂತಾನೆ ಅಲ್ವಾ.
ಹ್ಞೂ ದೊಡ್ಡ ಸತ್ಯಭಾಮೆ ಅವಳು.
ಸತ್ಯಭಾಮೆ ಸತ್ಯಭಾಮೆ.
ಕೋಪ ಬೇಕೇ? ಯಾರಾದರೂ ಟ್ರಿಪ್ ಹಾಕಂಗಿದ್ರೆ ಇದೇ ಹೋಟೆಲ್ಗೆ ಬನ್ನಿ. ಹೋಟೆಲ್ ಆ್ಯಂಬಿಯನ್ಸು, ರೂಮ್ಸು ಎಲ್ಲ ಸಖತ್ತಾಗಿದೆ.
2000 rupees.
Per day 2000, 1904. ಇವಾಗ ನೀವು ಬರೋಷ್ಟೊತ್ತಿಗೆ ಎಷ್ಟು? ನಾವು 1000 ರೂಪಾಯಿ ಇದ್ದಾಗಿಂದ ಬರ್ತಾಯಿದ್ವಿ.
900 rupees.
900 rupees ಇದ್ದಾಗಿಂದ ಬರ್ತಾಯಿದ್ವಿ. ನಾವಿಲ್ಲಿ ಏನಕ್ಕೆ ಬರೋದು ಅಂತಂದರೆ, ನಮ್ಮ ಯಶ್ ಇಲ್ಲಿ ಬಂದಮೇಲೆ ಮತ್ತು ಓಂ ಶಕ್ತಿ, ಇದು ಎರಡು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವನು ಹುಟ್ಟಿದ್ದು. ಅದಕ್ಕೋಸ್ಕರ ನಾವು ವರ್ಷ ವರ್ಷ ಮಿಸ್ ಮಾಡದೆ ಬರ್ತೀವಿ. ಅದಕ್ಕೆ ವರ್ಷ ವರ್ಷ ಇಲ್ಲಿ ಬರ್ತೀವಿ ನಾವು. ಸೊ ಇಲ್ಲಿ ಬಂದರೆ ಒಂಥರ ಚೆನ್ನಾಗಿರುತ್ತೆ.
ತವ್ರ ಮನೆಗೆ ಬಂದಂಗಿರ್ತದ.
ನಾವು ಯಾವ ರಿಲೇಟಿವ್ಸ್ ಮನೆಗಾಗಲಿ ಯಾರ ಮನೆಗೆ ಹೋಗಲ್ವಲ್ಲ, ಸೊ ಅದಕ್ಕೋಸ್ಕರ ನಮಗೆ ಈ ಥರ ಟ್ರಿಪ್ಪು ಒಂದು ಎಂಜಾಯ್ಮೆಂಟ್, ಮೆಮೊರಬಲ್ ಟ್ರಿಪ್ಪು. ಯಾವ ಜಂಜಟ್ಟು ಇಲ್ಲದೆ ಒಂದು 3 ದಿವಸ ಆರಾಮಾಗಿ, ಯಾವ ಟೆನ್ಷನು ಇಲ್ಲದೆ ಆರಾಮಾಗಿ ಸುತ್ತಾಡ್ಕೊಂಡಿರೋದು. ಈ ಸರ್ತಿ ಫಸ್ಟ್ ಟೈಮ್ ನಮ್ಮ ಅಕ್ಕ ನಮ್ಮ ಜೊತೆ ಬಂದಿರೋದು ಅಲ್ಲ.
ಹ್ಞೂ.
ಹೌದು, ಅವರು ನಮ್ಮ ಯಶ್ ಹಠ ಮಾಡ್ತಾನೆ ಅಂತಲೇ ಬಂದಿರೋದು, ಇಲ್ಲಾಂದರೆ ಅದು ಬರ್ತಾ ಇರಲಿಲ್ಲ. ಅವರು ತುಂಬ ಹಠ ಮಾಡ್ತಾನೆ. ಅವ್ನು ಇಲ್ಲಿ ಬರೋದೇ ಸ್ವಿಮ್ಮಿಂಗೋಸ್ಕರ. ಸ್ವಿಮ್ಮಿಂಗು, ನೀರಲ್ಲಿ ಬಿಟ್ಟರೆ ಒಳ್ಳೆ ಮೀನಿನ ಥರ ಯಾವಾಗೂ ಅದರಲ್ಲೇ ಇರ್ತಾನೆ. ಏನು ಎಂಜಾಯ್ ಮಾಡ್ತಾನೆ ಗೊತ್ತಾ ನೀರಲ್ಲಿ, ಸಖತ್ ಎಂಜಾಯ್ ಮಾಡ್ತಾನೆ.
ಹ್ಞೂ.
ನಿನ್ನೆ ಮಳೆ ಬರ್ತಾಯಿತ್ತು, ಆದರೂ ಬಂದಿದ್ದ ತಕ್ಷಣ ಓಡೋಗಿ ಸ್ವಿಮ್ಮಿಂಗ್ ಪಾಸ್ ತೊಗೊಂಡು ಬಂದು ಇಲ್ಲಿ ಸ್ವಿಮ್ ಮಾಡಿರೋದು. ಎಷ್ಟು ಟಯರ್ಡ್ ಆಗಿದ್ರು ಬಿಡಲ್ಲ ಅವನು. ಸ್ವಿಮ್ಮಿಂಗ್ ಅಂದರೆ ಫಸ್ಟ್ ನಿಂತ್ಕೋತಾನೆ, ಬೇರೆ ಎಲ್ಲಾದರೂ ಹೋಗೋದ್ರೆ ಅಳಕ್ಕೆ ಶುರು ಮಾಡ್ತಾನೆ. ಈ ಜಾಗ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ನೇಚರ್, ಕಂಪ್ಲೀಟ್ ನೇಚರ್ ಮಧ್ಯೆ ಇದ್ದಂಗಿದೆ, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ವಿಸಿಟ್ ಮಾಡೋಂಗಿದ್ರೆ ಆರಾಮಾಗಿ, ಯಾವಾಗೋ ಪ್ರಾಬ್ಲಮ್ಸು, ಮನೆ ಜಂಜಟ್ಟು, ಕೆಲಸ ಎಲ್ಲ ಇದ್ದಿದೆ. ಸೊ ಈ ಥರ ನೇಚರ್ ಮಧ್ಯೆ ಇರುವಂಥ ಪ್ಲೇಸಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ವಿಸಿಟ್ ಮಾಡಬೇಕು ಅಂದರೆ ಆದಿತ್ಯ ನೆಸ್ಟ್ ಅಂತ ಗೂಗಲಲ್ಲಿ ಹಾಕಿದರೆ ಎಲ್ಲ ಡೀಟೇಲ್ಸ್ ಬರುತ್ತೆ, ಸೊ ಬರ್ಬೋದು. ನಿಮ್ಗೆ ಬೇಕಾದರೆ ಹೋಟೆಲ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಈ ಹೂವು ಗಿಡ ಎಲ್ಲ ಮಧ್ಯೆ ಇದ್ದರೆ ಸಖತ್ತಾಗಿರುತ್ತೆ. ಇದನ್ನೆಲ್ಲ ನಾವು ಪ್ರೀತಿಸಿದ್ರೆ ಅದು ನಮ್ಮನ್ನ ಪ್ರೀತಿಸುತ್ತೆ. ನೇಚರ್ ಯಾವಾಗಲೂ ಅಷ್ಟೇ.
ಇದಿದ್ದೆ ಒಂದು ಗಿಡಕ್ಕೆ ನಾವು ಪ್ರೀತಿಯಿಂದ ಮಾತಾಡ್ಬಿಟ್ಟು ನೀರು ಹಾಕಿದ್ರೆ ಅದು ಚೆನ್ನಾಗಿ ಬೆಳೆಯುತ್ತಂತೆ. ಇನ್ನೊಂದು ಗಿಡಕ್ಕೆ ಚೆನ್ನಾಗಿ ಬೈದು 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 ನೀರು ಹಾಕಿದ್ರೆ ಅದು ಸತ್ತೇ ಹೋಗ್ಬಿಡುತ್ತಂತೆ. ಸೊ ಅದರಲ್ಲಿ ಏನು ಗೊತ್ತಾಗುತ್ತೆ ಹೇಳಿ? ನೇಚರ್ಗೆ ಎಷ್ಟು ಪ್ರಾಣ ಇರುತ್ತೆ. ನಾವು ಗಿಡನ ಜಸ್ಟ್ ಗಿಡ ಅಂತ ನೋಡ್ತೀವಿ, ಬಟ್ ಅದರಲ್ಲಿರೋ ಪ್ರಾಣ ಇದೆಯಲ್ಲ, ನಾವು ಎಷ್ಟು ಪ್ರೀತಿಯಿಂದ ನರ್ಚರ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿರುತ್ತೆ ಗಿಡಗಳು. ಸೊ ನಾವು ಮಾತಾಡ್ಬೋದು ಗಿಡಗಳ ಹತ್ರ ಅಲ್ಲಮ್ಮ?
ನನ್ನ ಜೊತೆನೇ ಮಾತಾಡ್ಬೋದು ಹಂಗೆ.
ನಿನ್ನ ಜೊತೆ ನಾನು ಮಾತಾಡಲ್ಲ,
ನಾನು ಒಂಥರ ಗಿಡನೇ, ಹೂವಕ್ಕಿಂತ ನಾನೇ ಚೆನ್ನಾಗಿದೆ. ಸೂಪರ್ ಆಗಿದೆ. ಇವತ್ತು ಹೊರಡ್ಬೇಕು ಬೇರೆ ಅಲ್ಲ, ಅದಕ್ಕೇನೆ
ಬೇಜಾರಾಗುತ್ತೆ.
ಸಾಕು ಸಾಕು. ತುಂಬ ಎಂಜಾಯ್ ಮಾಡಿದ್ರೆ, ಎಂಜಾಯ್ ಬರೀ ಎಂಜಾಯ್ ಮಾಡಿದ್ರೆ ಆಮೇಲೆ ಕಷ್ಟಪಡಲ್ಲ ಮೈ.
ಇನ್ನು ಮನೆಗೆ ಹೋದರೆ ಮತ್ತೆ ಅದೇ ರೊಟೀನ್ ಕೆಲಸ ಎಲ್ಲ ಶುರು ಮಾಡಬೇಕು.
ಅದೇ ಕೆಲಸ, ಅದೇ ಕಸ, ಇದು ತರಕಾರಿ ಕಟ್ ಮಾಡಿ ಕಸ ಗುಡಿಸಿ ಎಷ್ಟು
ಅದೇ ಕೆಲಸ, ಅದೇ ವಿಡಿಯೋ, ಅದೇ ಶೂಟಿಂಗ್
ಇದು ಪೆಟ್ರೋಲ್ ಹಾಕ್ದಂಗೆ ಇದು ನಿನಗೆ.
ಎಲ್ಲ ಅದೇ.
3 days full petrol, ಗಾಡಿ ಫುಲ್ ಪೆಟ್ರೋಲ್ ಮಾಡಿದ್ದೀನಿ. ಇನ್ನು ಓಡುತ್ತೆ ಗಾಡಿ.
ಎನರ್ಜಿ ಫಿಲ್ ಮಾಡಿದಾರಂತೆ
ಹಾಂ, ಗಾಡಿ ಓಡುತ್ತೆ ಗಾಡಿ. ನಮ್ಮ ಚಿಕ್ಕ ಗಾಡಿಗಂತೂ ಎಷ್ಟು ಪೆಟ್ರೋಲ್ ಹಾಕೋದು ಕೂಡ ಅದು ಮೈಲೇಜೇ ಇಲ್ಲ, ಅದು ತಿರ್ಗಾ ಹಾಕ್ತಾನೆ ಇರ್ಬೇಕು ಆ ಗಾಡಿಗೆ ಪೆಟ್ರೋಲ್.
ನಮ್ಮ ಯಶಿಗೆ.
ಈ ಗಾಡಿ ಇಲ್ಲ, ಇದು ಲಾರಿ ಒಟ್ಟು ಒಂದ್ಸರ್ತಿ ಹಾಕ್ಬಿಟ್ರೆ ಫುಲ್ ಟ್ಯಾಂಕ್ ಮಾಡಿದ್ರೆ ಸಾಕು, ಮೈಲೇಜ್ ಹೋಗ್ತಾ ಇರುತ್ತೆ.
ಲಾರಿ ಅಂತೀಯ, ಕೌ ಜಾಸ್ತಿ ನೋಡಿ ಲಾರಿ ಅಂತ.
ನೀನೇ ಅಮ್ಮ ನಮ್ಮ ಮನೆ ಲಾರಿ, ನಮ್ಮ ಮನೆ ಕಾರು, ನಮ್ಮ ಮನೆ ಒಮ್ನಿ ಎಲ್ಲ ನೀನೇ. ನೀನು ತಾನೇ ಎಲ್ಲ ತುಂಬ್ಕೊಂಡು ಹೋಗೋದು ನಮ್ಮನ್ನ. ಹ್ಞೂ, ಹುಷಾರು, ಮೂಗು ಕೆಳಗಡೆ ಬಿದ್ದಬಿಟ್ಟದ್ದು.
ಅದೇನು ನನ್ನ ಮೂಗು ನಿಮ್ಮ ಥರ ಇಲ್ಲ,
ಏನಾಗಿದೆ ನನ್ನ ಮೂಗ್ಗೆ? ಹಲೋ,
ನಿಮ್ಮದು ರಾಜ್ಕುಮಾರ್. ನೀವು ಮಾಡಿ ನಾನು ಮಾಡ್ತೇನೆ. ನೋಡಿ ಬಿದ್ದೋಗುತ್ತೆ ನಿಮ್ಮ ಮೂಗೆ ಬಿದ್ದು.
ಸೂಪರ್ ಆಗಿದೆ ಅಲ್ಲ. ಆದರೆ ಈಗ ಮಳೆ ನಿನ್ನೆ ಮಧ್ಯಾಹ್ನ ಸರಿ, ಬೆಂಗಳೂರಲ್ಲೂ ಮಳೆ ಇರಬೇಕಮ್ಮ.
ನಾವು ಬಂದು ಇಲ್ಲಿ ಮಧ್ಯಾಹ್ನ ಎಷ್ಟು ಗಂಟೆಗೆ ಬಂದ್ವಿ?
ಯಾವಾಗ?
3:30ಗೆ. ಫಸ್ಟ್ ಡೇ 3:30ಗೆ ಬಂದ್ವಿ. ಎಂಟರಾಗಿದ್ದೆ ಮಳೆ, ಸಾಕಾತ್ ಮಳೆ. ಅದು ಹೇಳ್ತಾರಲ್ಲ ಶುಭ ಶಕುನ ಅಂತ, ಆ ಥರ ಇತ್ತು ನಮ್ಗೆ.
ಸೂಪರ್ ಮಳೆ ಬಂತು.
ಫುಲ್ಲಿ ಕೂಲಾಗಿ welcome ಮಾಡಿದರು. ಅಲ್ಲಿಂದ ಬೆವ್ರ್ಕೊಂಡು ಬಂದರು, ಎಷ್ಟು ಚೆನ್ನಾಗಿ ಕೂಲಾಗಿ welcome ಮಾಡಿದರು ಅಂದರೆ ಸಖತ್ತಾಗಿತ್ತು.
ಬಟ್ ಚೆನ್ನಾಗಿದೆ. ಮಳೆ ಬಂದ್ರೇ ಇಲ್ಲ ಅಂತಂದ್ರೆ ಸಖತ್ ಸೆಕೆ ಇರುತ್ತೆ.
ಹಾಂ,
ಈ ಸರ್ತಿನ 45 ಡಿಗ್ರಿ.
ಇವಾಗ ಬೆವರ್ತಾ ಇತ್ತು.
ಹಾಂ, ಇವಾಗ ಟೈಮ್ ಈಗ 7 7 7 10 ಸ್ಟಾರ್ಟ್ ಆಗುತ್ತೆ.
ಇನ್ನು ಸ್ಟಾರ್ಟ್ ಆಗುತ್ತೆ ಅಲ್ಲ?
ಬಟ್ ಇದೆಲ್ಲ ಓಕೆ, ಮ್ಯಾನೇಜ್ ಮಾಡ್ಕೋಬೋದು. ಬೆಂಗಳೂರು ಥರನೇ ಇದೆ ಇವಾಗಲೂ ಕೂಡ ವೆದರು.
ಅಂದರೆ ನೀವು ತುಂಬ ಮಳೆ ಟೈಮಲ್ಲಿ ಬರಬಾರ್ದು, ಸ್ವಲ್ಪ ಅವಾಗವಾಗ ಸ್ಟಾರ್ಟಿಂಗಲ್ಲಿ ಬಂದರೆ ಚೆನ್ನಾಗಿ. ತುಂಬ ಮಳೆ ಬಂದಾಗ ಬಂದರೆ ಸರ್ವೈವ್ ಆಗೋಕ್ಕಾಗಲ್ಲ ಅಲ್ಲಿ. ಯಾಕಂದರೆ ಓಡಾಡೋಕ್ಕೂ ಆಗಲ್ಲ, ಮಧ್ಯ ಗಿಡ ಎಲ್ಲ ಬೀಳುತ್ತೆ, ಮರ ಬೀಳುತ್ತೆ, ಜಾಮ್ ಆಗುತ್ತೆ, ಸೇಫ್ಟಿ ಇರಲ್ಲ.
ಹಾಂ, ಅದೊಂದು ಪ್ರಾಬ್ಲಮ್. ಈ ನಾವು ಬೇಗ ಈಗ ಕರೆಕ್ಟ್ ಟೈಮ್ ಬಂದಿದ್ದೀವಿ. ಇವಾಗ ಏನಂತಂದರೆ ಆಲ್ರೆಡಿ ಮಾನ್ಸೂನ್ ಸ್ಟಾರ್ಟ್ ಆಗಿದೆ, ಮಾನ್ಸೂನ್ ಎಂಟ್ರ್ ಆಗಿದೆ, ಬೆಂಗಳೂರು ಫುಲ್ ಮಳೆ ಇದೆ 2 ಡೇಸು. ಈಗ ಇವಾಗ ಇಲ್ಲಿ ಇವತ್ತು ಮುಗಿಸ್ಕೊಂಡು ಇವತ್ತು ಹೊರಟ್ಬಿಟ್ರು ಇವತ್ತು ನೈಟ್ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು ವರುಣ. ಆಮೇಲೆ ಬೆಂಗಳೂರು
ಏನಿಲ್ಲ, ನಾವು 2:30ಗೆ ಬಸ್ ಬುಕ್ ಮಾಡಿರೋದು. ಸೊ ಆಲ್ಮೋಸ್ಟ್ ಕ್ರಾಸ್ ಆಗಿಬಿಟ್ಟಿರ್ತೀವಿ ಸಕಲೇಶ್ಪುರ ಎಲ್ಲ.
ಹಾಂ, 5 o'clock start ಆಗ್ತೀವಿ.
ಒಂದು 5 o'clock ಹಂಗೆಲ್ಲ ಕ್ರಾಸ್ ಆಗಿರ್ತೀವಿ. ಆಮೇಲೆ ಬ್ಯಾಂಗ್ಳೂರು, ಆಮೇಲೆ ಘಾಟ್ ಸೆಕ್ಷನ್ ಕ್ರಾಸ್ ಆದಮೇಲೆ ಅಷ್ಟು ಭಯ ಇರಲ್ಲ ನಮಗೆ ತಾನೇ?
ಘಾಟ್ ಸೆಕ್ಷನ್ ಭಯ. ಈ ಕನ್ಸ್ಟ್ರಕ್ಷನ್ ಬೇರೆ ಮಾಡ್ತಾರೆ, ರೋಡ್ ಎಕ್ಸ್ಟೆಂಡ್ ಮಾಡ್ತಿದಾರಲ್ಲ, ಸೊ ಮಣ್ಣು ಎಲ್ಲ ಇದು ಮಾಡಿದ್ದಾರೆ.
ಹೌದು, ಚೆನ್ನಾಗಿ ಮಾಡಿದ್ದಾರೆ ರೂಟು. ನೀವು ಕಾರಲ್ಲೆಲ್ಲ ಬರಂಗಿದ್ರೆ ಆರಾಮಾಗಿ ಬರ್ಬೋದು ಅಲ್ಲ?
ಇವಾಗ ಸದ್ಯಕ್ಕೆ ಓಕೆ, ಇವಾಗ ಸದ್ಯಕ್ಕೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ರೋಡ್ಸ್ ಚೆನ್ನಾಗಿ.
ಸದ್ಯಕ್ಕೆ ಇನ್ನೊಂದು ಒಂದು ವರ್ಷ ಅದು ಕಂಪ್ಲೀಟ್ ಮುಗಿಯೋವರೆಗೂ ಆಗೋದಿಲ್ಲ.
ನಾವು ಕುತ್ಕೊಂಡು ಮಾತಾಡ್ತಾ ಇದ್ರೆ ಅಲ್ಲೆಲ್ಲ ನೋಡ್ತಾ ಇದ್ರು.
ಯಾರು ಕಳ್ಳರ ಥರ?
ಯಾರು?
ನಾನು ಕಳ್ಳನ್ ಥರನೇ ಇದೀನಾ?
ನಾನು ಹೇಳಿದ್ದು, ನೀವೇ ಹೇಳಿದ್ದು, ನೀವೇ ಹೇಳಿದ್ದು, ನಾನು ಹೇಳಿಲ್ಲ.
ಹ್ಯಾಂಡ್ಸಮ್ ಹಂಕೋ.
ಇವಾಗ ಸೆಕೆ ಸ್ಟಾರ್ಟ್ ಆಗಿದೆ.
ಸೆಕೆಂಡ್ ಹಾಡಾಗೋಯ್ತಲ್ಲ.
ಯಾವಾಗ ಬಿಸಿನೀರು ಬರ್ತಾ ಇರುತ್ತೆ ಹೋಗೋದು.
ಏ ಕುಮಾರಧಾರ ಹೋಗೋಣ, ಕೃಷ್ಣ ಕರ್ಕೊಂಡು ಇವಾಗ ಕುಮಾರಧಾರ ಹೋಗ್ಬಿಟ್ಟು ಒಳ್ಳೆ ಮಿಂದೆದ್ದು ಬರೋದು.
ಅಲ್ಲಿ ಫೋನೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ಜನ ಇದ್ದಾರೆ, ಸೇಫ್ಟಿ ಎಲ್ಲ.
ಹ್ಞೂ,
ಅಲ್ಲಿ ಹೋಗಿ ಒಂದು ಸತಿ ಮುಳುಗ್ಬಿಟ್ಟು ಇವಾಗ ಆದಿ ಸುಬ್ರಹ್ಮಣ್ಯಗೆ ಹೋಗಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಊಟ ಮಾಡಿ ಬೆಂಗಳೂರಿಗೆ ರೈಟ್,
ಊಟ ಊಟ ನಾನು ದೇವಸ್ಥಾನಕ್ಕೆ, ನಾನು ಹೋಟೆಲ್ ತಿಂದಿದ್ದೇ ಇಲ್ಲ ಬಂದಾಗಿ ನಾನು.
ಬೆಂಗಳೂರಿಗೆ ರೈಟ್.
ಇವರೇ ಹೋಟ್ಲ್ ಹತ್ರ ಹೋಟ್ಲ್ ಅಂತ ಛೆ, ಧರ್ಮಸ್ಥಳಕ್ಕೆ ಹೋಗಿ ಹೋಟ್ಲ್ ಹತ್ರ ಎಂಥ ನ್ಯಾಯ ರೀ ಇದು?
ತುಂಬ
ಅನ್ಯಾಯ ತಾನೇ ಇದೆಲ್ಲ. ಹಾಂ,
ನಿನ್ನೆ ಮಧ್ಯಾಹ್ನ ಧರ್ಮಸ್ಥಳದಲ್ಲಿ ಊಟ ಮಾಡಿದ್ವಿ. ಇಲ್ಲಿ ರಶ್ ಇರುತ್ತೆ, ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಹೋಗಿಲ್ಲ ಅಷ್ಟೆ.
ಹ್ಞೂ,
ಇವ್ರು ಮಾತ್ರ ಹೋಗಿ ಊಟ ಮಾಡ್ಕೊಂಡು ಬಂದರು.
ರಶ್ ಅಲ್ಲ, ಬೆಕ್ಕಾದಿರಲಿ ದೇವಸ್ಥಾನ ಊಟ.
ನಾವು ರೆಸ್ಟೋರೆಂಟಲ್ಲಿ ಊಟ ಮಾಡಿದ್ವಿ. ಚೆನ್ನಾಗಿತ್ತು ರೆಸ್ಟೋರೆಂಟ್ ಊಟ. ಇಲ್ಲಲ್ಲ, ಬೇರೆ ರೆಸ್ಟೋರೆಂಟ್.
ಇಲ್ಲಿರೋ ರೆಸ್ಟೋರೆಂಟ್ ಊಟಗಿಂತ ಬೆಂಗಳೂರಿಗೆ ಸೂಪರಾಗಿ ಊಟ ಸಿಗುತ್ತೆ. ಬೆಂಗಳೂರಿಗಿಂತ ಸೂಪರ್ ಊಟ ದೇವಸ್ಥಾನದಲ್ಲಿ ಸಿಗೋದು. ಆ ಥರ ಅದು ಸಿಗತ್ತಾ ಎಲ್ಲೂ? ಅವೆಲ್ಲ ಸಿಗಲ್ಲ. ಬ್ಲೆಸ್ಡ್ ಫುಡ್ ಅದೆಲ್ಲ. ನೋ ಚೀನಿ, ನಥಿಂಗ್, ಏನೂ ಹಾಕಲ್ಲ ಪ್ರಾಪರ್.
ಚೆನ್ನಾಗಿರ್ತ ಹೌದು. ಸಾಕು ಅದು ಕೊಬ್ಬರಿ
ನಿನ್ನೆ ಚಟ್ನಿ ಬೇರೆ ಕೊಟ್ಟರು ನಮಗೆ, ಇವ್ರು ಮಿಸ್ ಮಾಡಿಕೊಂಡು.
ನನಗೆ ತುಂಬ ಇಷ್ಟ ಚಟ್ನಿ.
ನಾನು ಅದನ್ನ ವಿಡಿಯೋ ಮಾಡ್ಬಿಟ್ಟು ತೋರಿಸಿದೆ, ಹೊಟ್ಟೆ ಅವ್ರಿಗೆ ಗೊತ್ತಾಯ್ತು ನನ್ನ ಕೆಲಸ ಮುಗೀತು ಅಂತ ಅನ್ಸ್ಬಿಡ್ತು ನನಗೆ. ಇವ್ರು ಬಂದಾಗ ಕೋಸ್ ಪಲ್ಯ ಇತ್ತು, ನನಗೆ ಚಟ್ನಿ ಕೊಟ್ಟರು.
ನನಗೆ ಆ ಚಟ್ನಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಫಸ್ಟ್ ರಸಮ್ ಹಾಕ್ತಾರಲ್ಲ, ಚಟ್ನಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಅಪ್ಪಾ ಸಾಕತ್ತಾಗಿರುತ್ತೆ.
ಸರ್ಗಾಲ. ಅದೇ ಅದೇ ಥರನೇ ಅದು.
ಆ ಚಟ್ನಿ ಮನೇಲಿ ಟ್ರೈ ಮಾಡಬೇಕು, ಮಾಡೋಣ ಒಂದ್ಸತಿ.
ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಸೊ ಒಂದು 3 ಡೇಸ್ ಟ್ರಿಪ್ಪಲ್ಲಿ ಇದ್ದಿದ್ದರಿಂದ ವೀಡಿಯೋಸ್ ಸರಿಯಾಗಿ ಬಂದಿಲ್ಲ. ಸೊ ಯಾವುದು ಬ್ಯಾಕಪ್ ವೀಡಿಯೋಸ್ ಅಷ್ಟೇ ಹಾಕಿದ್ದೀನಿ. ಇಲ್ಲಿ ನೋಡಿ, ಎಲೆ ಮೇಲೆಲ್ಲ ನೀರು ಎಷ್ಟು ಚೆನ್ನಾಗಿ ಬಿದ್ದಿದೆ ಅಂತ. ಇವಾಗ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಫಾಗ್ ಅನ್ಸುತ್ತೆ. ಚಿಟ್ಟೆ.
ಚಿಟ್ಟೆ ಚಿಟ್ಟೆ ಚಿಟ್ಟೆ, ಬಣ್ಣದ ಚಿಟ್ಟೆ.
ಅದು ಯಾರೆಲ್ಲ ಅಲ್ಲಿ.
ಏ, ಡಬಲ್ ಚಿಟ್ಟೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಖತ್ತಾಗಿ.
ಆ ಚಿಟ್ಟೆ ಸಮೇತ ನಿಮ್ಮ ಸಮೇತ ಬರ್ತಾ ಇದ್ದೀನಿ.
ಸಖತ್ತಾಗಿದೆ. ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಹೂವು ಬೆಂಗಳೂರಲ್ಲೆಲ್ಲ ಇದ್ದಿದ್ರೆ ಕಿತ್ತು ಕಿತ್ತು ಕಟ್ಟಿ ಕಟ್ಟಿ ದೇವ್ರಿಗೆ ಹಾಕಿರ್ತಾ ಇದ್ದೆ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದೆ ಹೂವು, ಸಖತ್ತಾಗಿದೆ. ಬಟ್ ಮೇಂಟೆನೆನ್ಸ್ ಇದೆಯಲ್ಲ, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿರೋ ಚಿಟ್ಟೆಗಳಿಗೆ ಭಯನೇ ಇಲ್ಲ ನೋಡಿ. ಅದೇ ಬೆಂಗಳೂರಲ್ಲಿ ಅಂದರೆ ಸಾಕು, ಓಡೋಗ್ಬಿಡುತ್ತೆ.
ಅದು ಅವ್ರ ಜಾಗಕ್ಕೆ ನಾವು ಬಂದಿದ್ದೀವಿ, ನಮ್ಮ ಜಾಗಕ್ಕೆ ಅವ್ರು ಬಂದಿಲ್ಲ.
ಸಖತ್ತಾಗಿದೆ. ನಡಿ ಹೋಗೋಣ, ಟೈಮ್ ಆಗುತ್ತೆ ಮತ್ತೆ. ತುಂಬ ಗಿಡಗಳು. ನೋಡಿ, ಲೋಟಸ್ ಲೋಟಸ್. ಅದ್ರ ಮೇಲೆ ನಿಂತ್ಕೊಳ್ಳೋದು ಕಾಣುತ್ತೆ.
ಹೊರಡೋಣ.
ಹಾಂ, ನಾನು ಹೋಗಿ ನದಿಗೆ ಸ್ನಾನ ಮಾಡ್ಬಿಟ್ಟು ಹೋಗ್ಬೇಕು, ಟೈಮ್ ಆಗುತ್ತೆ.
ಹ್ಞೂ. ಹ್ಞೂ, ನಡಿ. Okay, see you.
ನಿಮಗೆ ಇದೆಲ್ಲ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ಮುಖದಲ್ಲಿ ಖುಷಿ ಬೆಂಗಳೂರಲ್ಲಿದ್ದಾಗ ಕಾಣಿಸಲ್ಲ. Stress, stress, so much of stress.
ಈ ಥರ ಹೊರಗಡೆ ಅವಾಗವಾಗ ಕರ್ಕೊಂಡು ಬರಬೇಕು ಅಂತ ನಮ್ಮ ಯಜಮಾನ್ರಿಗೆ ಹೇಳಿ ಕಮೆಂಟಲ್ಲಿ.
ಏನು ಮೆಂಟಲ್ಗ? ಕಮೆಂಟಲ್ಲ? ಹಾಂ, ಹೇಳು ಮತ್ತೆ.
ಮೆಂಟಲ್ ಅಲ್ಲ, ಕಮೆಂಟಲ್ಲಿ ಹೇಳಿ. ಅವಾಗ ಈ ಖುಷಿ ಯಾವಾಗ ಮೊಗ್ದಲ್ಲಿ.
ನನಗೂ ಬೇಕಾನೆ ಖುಷಿ. ಖರ್ಚು ಹೆಂಗೆ ಮಾಡ್ತಾಯಿದ್ರೆ ಖುಷಿ ಇಲ್ತಲ್ಲ ನಾನು.
ಓಕೆ, ಇವಾಗ.
ಹ್ಞೂ.